ಬರೀ 3 ಗಂಟೆ ಸುಮಾರು ಗೊತ್ತಾತ್ರಿ ಸರ್. ಅದು ನಮ್ಮ ಊರವ್ರು ಬೇರೆದವ್ರು ಫೋನ್ ಹಚ್ಚಿರಿ ನಮಗೆ ರೀ. ನಾವು ಹೊಲ್ದಾಗ ಹೊರಗೆ ಹೋಗಿದ್ದು ರೀ. ಅವರು ಫೋನ್ ಹಚ್ಚ ಅಂತ ನಿಮ್ಮ ಮಗ ಹಿಂಗಾಗೈತೆ ಅಂತಾನೆ ರೀ. ನಾವು ಆಮೇಲೆ ಬಸ್ಸಿಗೆ ಬಂದು ರೀ. ಬಸ್ಸಿಗೆ ಬಂದು ಆಮೇಲೆ ಬೆಳಗಾವ್ಗೆ ಹೋದಾರ ಅಂತೀರಿ. ನಾವು ಇಲ್ಲಿ ಬೆಳಗಾವ್ಗೆ ಬಂದು ರೀ.
ಯಾವ ಊರು ರೀ?
ನಮ್ಮದು ಬೈಲಹೊಂಗಲ ತಾಲೂಕು ಅರವಳ್ಳಿ ರೀ.
ಈಗ ಏನು ಹೇಳ್ತೀರಿ, ಕಾರ್ಖಾನೆಯವ್ರು ಏನಾರು ಬಂದಿದ್ರು?
ಕಾರ್ಖಾನೆ ಅವರು ಈಗ ಇವತ್ತು ಬಂದಿದ್ರಿ. ನಿನ್ನೂ ಒಂದು ಇಬ್ಬರು ಯಾರೋ ಬಂದಿದ್ರಿ. ಅವರು ಕರ್ಕೊಂಬಂದಿರ್ ತೋರಿ, ಆರಾಮದಾರ ತೋರಿ ಅಂತ ಇಷ್ಟ ಅಂದ್ರೆ ಅವ್ರು ನಾವು ಕೇಳಿದ್ರು ಅವ್ರನ್ನ. ಅವ್ರನ್ನ ಭೇಟಿ ಮಾಡಂತಂದ್ರೆ ನಮ್ಗೆ ಭೇಟಿನೂ ಮಾಡಲಿಲ್ಲ ಸರ್ ಅವರು.
ಎಷ್ಟು ದಿನ ಆಗಿತ್ತು ನಿಮ್ಮ ಮಗ ಕೆಲಸ ಮಾಡತ್ತಲ್ಲ?
ಒಂದು ವರ್ಷ 1.5 ವರ್ಷ ಆಗಿತ್ತು ರೀ ಸರ್ ಅವ್ರು ಇಲ್ಲಿ.
ಹಾಂ ರೀ.
ಅಲ್ಲಿ ಟಾಟಾ ಮೋಟರ್ಸ್ಗೆ 2 ವರ್ಷ ಹೋದ್ರೆ ಅಲ್ಲಿಂದ ಬಂದು ಇಲ್ಲಿ ಫ್ಯಾಕ್ಟ್ರಿ ಚಾಲೂ ಅದಾಯಿಂತ್ರ ಹೋಗತ್ತಿದ್ರು. ಫ್ಯಾಕ್ಟ್ರಿ ಚಾಲೂ ಅದಾಯಿಂತ್ರ ಹೋಗತ್ತಿದ್ರು ಸರ್. ಅವ ಮೆಕ್ಯಾನಿಕಲ್ ರೀ ಸರ್, ಮೆಕ್ಯಾನಿಕಲ್ ಮಾಡ್ತಿದ್ರೆ.
ಫ್ಯಾಕ್ಟ್ರಿ ಯಾರು ಫೋನ್ ಹಚ್ಚಿದ್ರ ನಿಮಗೆ?
ಅದ್ರ ನಾವು ಬೈಲಹೊಂಗಲಕ್ಕೆ ಬಂದಿಂದ ಹಚ್ಚಿದ್ರಿ ಅವ್ರು. ನಿನ್ನೆ ನಾವು ಬೈಲಹೊಂಗಲಕ್ಕೆ ಬಂದು ಬೆಳಗಾವಿ ಬಸ್ ಹತ್ತಿದ್ದಿಂದ ಹಚ್ಚಿದ್ರಿ ಅವ್ರು. ನಾವು ಯಾರು ಮಂಜುನಾಥರ ಅಪ್ಪಾರ ಏನಂತ ಕೇಳಿದ್ರೆ ಹ್ಞೂ ರೀ ಅಂತಂದ್ರೆ ಹಿಂಗೆ ಹಿಂಗೆ ಐತ್ರಿ.
ಏನಂದ್ರಿ?
ಮತ್ತು ನೀವು ಆಗ ಹೇಳ್ಬೇಕಲ್ಲ ರೀ, ನಾ ಸಿಟಿಗೆ ಇದ್ದೀನಿ ರೀ ಅವ್ರಿಗೆ. ನೀವು ಆಗ ಇಷ್ಟೋ ಮಟ್ಟ ಏನು ಮಾಡಿರಿ, ಮತ್ತು ಆಗ ಹೇಳ್ಬೇಕು. ನಮ್ಮ ಊರನವ್ರು ಹೇಳ್ಯಾರ ನಮ್ಗೆ. ನಮ್ಮ ಊರನವ್ರು ಹೇಳ ಅಂತ ಅವ್ರ ಮಾತಿನ ಮೇಲೆ ನಾವು ಬಸ್ಸಿಗೆ ಬಂದು ಕ್ಯಾರ ಅಲ್ಲಿಂದ ಇದು ಬಸ್ ಹೆಚ್ಚಿಗಿತ್ತು ಇತ್ತಾಗ ಬಂದಿವ್ರಿ ನಾವು.
ಏನು ಹೇಳ್ತೀರಿ ಕಾರ್ಖಾನೆಯವ್ರಿಗೆ, ನಿಮ್ಮ ಮಗನೂ ಇದು?
ಇದು ಫ್ಯಾಕ್ಟ್ರಿ ಬೇಜವಾಬ್ದಾರಿ ಐತೆ ಅದ್ರ.
ಬೇಜವಾಬ್ದಾರಿ ಇದಂಗಿಲ್ಲ. ಮತ್ತು ಅವ್ರು ಒಬ್ಬರು ಸನಿಯಕ್ಕೆ ಬಂದಿರ್ಕಲ್ರಿ ಅವಾಗ ನಮ್ಗೆ ಕಾಲು ಮಳೆನೇ ಇಲ್ರಿ ಅವ್ರ. ಮತ್ತು ನಮಗೇನು ಗೊತ್ತು ರೀ ಸರ್.
ಹುಡುಗನ ಮದುವೆ ಆಗೈತೆ?
ಮದುವೆ ಆಗಿಲ್ಲ ಸರ್ ಏನಾರ. ಮದುವೆನೂ ಆಗಿಲ್ಲ ರೀ.
ಪೂರ್ತಿ ಮನೆ ಎಲ್ಲ ಅವ್ರ ಮ್ಯಾಗೆ ಐತೆ.
ಮನೆ ಅವ್ರ ಮೇಲೆ ಸರ. ಒಬ್ಬ ಮಗ ರೀ, ಒಬ್ಬ ಹೆಣ್ಣು ಮಗಳು, ಒಬ್ಬ ಗಂಡು ಮಗ ರೀ. ಈಗ ನಮ್ಗೆ ದುಡ್ಕೊಂಬಂದು ಹಾಕವ್ನ ಅವ್ರ ಸರ್.
ನಮ್ಗೆ ತಮ್ಮ ಇದ್ದಂಗೆ ಐತಿ.
ನಮಗೆ ಭೂಮಿನೂ ಇಲ್ಲ, ನಾವು ಬರೀ ಹೊರಗೆ ಹೋಗಿ ಜೀವನ ಮಾಡವ್ರಿ. ಈಗ ನಮ್ಮ ಮನೆತನನ ಮುರ್ದಂಗ್ರಿ ಸರ್.
ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ಮಡಿವಾಳಪ್ಪ ರೀ.
ನಿಮ್ಗೆ ಯಾವಾಗ ಗೊತ್ತಾಯ್ತು, ಯಾರು ಹೇಳಿದ್ರು?
ನಿನ್ನೆ 3 ಗಂಟೆ ಗೊತ್ತಾಗಿದೆ. ಫ್ಯಾಕ್ಟ್ರಿನವ್ರು ಏನು ಫೋನ್ ಹಚ್ಚಿಲ್ರಿ ನಮ್ಗೆ. ಬೇರೆದವರು ಅವ್ರು ನಮ್ಮ ತಮ್ಮಾರ ದೋಸ್ತರು ಫೋನ್ ಹಚ್ಚಾರೆ. ಅಲ್ಲಿ ಸಾಯಿ ಪ್ರಿಯ ಫ್ಯಾಕ್ಟ್ರಿಯಾಗ ನೌಕರಿ ಮಾಡ್ತಾರೆ, ಅವ್ರು ಹಚ್ಚಾರೆ ನಮ್ಗೆ.
ಎಷ್ಟು ವರ್ಷದಿಂದ ಕೆಲಸ ಮಾಡ್ತೀರಿ?
ಅವ್ ಮಾಡಕತ್ತು 20 ವರ್ಷ ಆತ್ರಿ. ಇಲ್ಲಿ ಬಂದು ಒಂದು ವರ್ಷ ಆತ್ರಿ. ಅಲ್ಲಿ ಸಾಯಿ ಪ್ರಿಯದಾಗ ರೇಣುಕಾದಾಗ ಮಾಡ್ತಾರೆ. ಇಲ್ಲಿ ಬಂದು ಒಂದು ವರ್ಷ ಆತ್ರಿ.
ಏನ್ ಮಾಡ್ತಾರೆ ಸರ್ ಕೆಲಸ ಅಲ್ವಲ್ಲ ಒಳಗಡೆ?
ಒಳಗಡೆ ಮೆಕ್ಯಾನಿಕ್ ಮಾಡ್ತಾರೆ.
ಹೌದೇನ್ರಿ?
ITI ಮುಗ್ದತ್ರಿ.
ಈ ಕಂಪ್ನಿಯವರಾಗ್ಲಿ ಅಥವಾ ಈ ಕಾರ್ಖಾನೆ ಮಾಲೀಕರಾಗ್ಲಿ ಯಾರು ನಿಮ್ನೇನ್ ಮಾತಾಡ್ಸಿಲ್ಲ ಇಲ್ಲಿವರೆಗೆ?
ಇಲ್ಲ, ಇಲ್ಲಿ ಮಾತಾಡ್ಸಿಲ್ರಿ. ದವಾಖಾನೆ ನೀನು ಬಂದ ಕೂಡ ನೋಡಾಕು ಬಿಟ್ಟಿಲ್ರಿ. ಡೆತ್ ಆಗಿಂದ ಒಮ್ಮೆ ಹೋಗಿ ಕರ್ಕೊಂಡು ಹೋಗಿ ತೋರಿಸಿದ್ರಿ.
ಮನ್ಯಾಗ ಎಷ್ಟು ಮಂದಿ ಇದ್ರಿ? ಯಾರು ಈ ಮನ್ಯಾಗೆಲ್ಲ ಜೀವನ ಹೆಂಗ್ರಿ
ಅದು ಅಟ್ಟ ಕೊಡ್ತಾರೆ ಜೀವನ ಅನ್ನೋದು. ದುಡ್ದಾಗ ಹೊಟ್ಟೆ ತಾವಂತ ತಿನ್ಬೇಕು. ದುಡ್ಕೊಂಡು ತಿಂದಾಗ ನಾವು ರೈತಕಿ ಮಾಡೋರ್ರಿ, ಅವ ಹಬ್ಬ ಇದು ಮಾಡ್ತಿದ್ರಿ. ಮತ್ತು ನಮಗೇನು ಮರಿಗುಡ್ಡಾಗ ಇದೇವ್ರಿ ನಾವು. ಮರಿಗುಡ್ಡ ನಮ್ಮೂರು ಜಮಖಂಡಿ ತಾಲೂಕು ರೀ.
ಜಮಖಂಡಿಂದ ಇಲ್ಲಿ ಬರ್ತೀರಿ?
ಹ್ಞೂ, ಜಮಖಂಡಿ ಅಂದ್ರೆ ಇಲ್ಲಿ ಬರ್ತಿದ್ರಿ. ವಾರಕ್ಕೊಮ್ಮೆ ಅದು ಹೋಗೋದು ಬರೋದು ಮಾಡ್ತಿದ್ರಿ. ಇಲ್ಲಿ ಒಂದು ರೂಮ್ ಕೊಟ್ಟಿದ್ರಿ, ಅವ್ರ ಹೆಣ್ಮಕ್ಳು ಅಲ್ಲೇ ಇರ್ತಾರೆ.
ಕಾರ್ಖಾನೆಯವ್ರಿಗೆ ಏನು ಹೇಳುದ್ರಿ, ಈಗ ಸೇಫ್ಟಿ ಅನ್ನೋದು ಇಲ್ರಿ. ಯಾವ ಕಾರ್ಖಾನೆಗೆ ಹೋದ್ರು ಸೇಫ್ಟಿ ಇಲ್ರಿ.
ಈ ಕಡೆ ನೋಡಿ ಮತ್ತೆ.
ಇನ್ನು ಮುಂದೆ ಬರೋ ಈಗ ಆಧಾರದ ಆಗಿರ್ತೈತಿ, ಮುಂದೆ ಬರೋ ಕಾರ್ಮಿಕರಿಗಾರ ಸೇಫ್ಟಿ ಆಗುವಂಗೆ ಏನಾರ ಮಾಡ್ರಿ ಅಂತೇಳಿ ಹೇಳೋದು.
ಹಾಂ, ಅಂದ್ರೆ ಏನೋ ಅಲ್ಲಿ ಏನು ಸೇಫ್ಟಿ ಇಲ್ಲ ಅಂತೀರಿ?
ಹಾಂ, ಸೇಫ್ಟಿ ಇಲ್ರಿ ಏನ್ರಿ ಮತ್ತೆ ಈಗ ಅಲ್ಲನ್ರಿ. ಈಗ
ಹೇಳ್ತಿದ್ರೇನ್ರಿ ನಿಮ್ಮ ಮನ್ಯಾಗ
ಏನು ಹೇಳ್ತಿದ್ದಿಲ್ರಿ ಅವನು, ಏನು ಹೇಳ್ತಿದ್ದಿಲ್ಲ.
ಈ ಕಡೆ ನೋಡಿ, ಈ ಕಡೆ ನೋಡಿ.
ಹಾಂ, ಮದುವೆ ಆಗೈತೆ ರೀ,
ಇಲ್ಲಿ ಕ್ಯಾಮ್ರಾ ನೋಡ್ರಿ, ಕ್ಯಾಮ್ರಾ ನೋಡ್ರಿ.
ಹಾಂ ರೀ, ಈ ಕಡೆ ನೋಡಿ.
ಮದುವೆ ಆಗೈತೆ ರೀ, ನಮ್ಮ ಮಕ್ಕಳಾಗಿಲ್ಲ ರೀ.
ಮದುವೆ ಆಗೈತೆ ಏನು ಸರ್? ಈಗ ಅವ್ರು ನಿಮ್ಗೆ ಹೇಳಿಲ್ಲ, ನಿಮ್ಗೆ ಅದೇನೋ ಸೇಫ್ಟಿ ಮೆಜರ್ಮೆಂಟ್ ಏನು ಮಾಡಿಲ್ಲ, ಏನು FIR ಅದು ಮಾಡ್ತೀರಿ?
ಇಲ್ಲ.
ಕಂಪ್ನಿ ವಿರುದ್ಧ, ಮಾಲೀಕರ ವಿರುದ್ಧ ದೂರು ಕೊಡ್ತೀರಿ?
ಏನು ಹೊಸರು ಕೂಡಿ ಈಗ 8 ಮಂದಿ ಡೆತ್ ಆಗ್ಯಾರ ರೀ, ಹೊಸರು ಕೂಡಿ ಏನು ಡಿಸಿಷನ್ ತೊಗೋತಾರೆ ನೋಡ್ಬೇಕು ರೀ.
ಹಾಂ, ಅಟ್ರು ಕೂಡ ಮಾತಾಡ್ಕೊಂಡು ದೂರು ಕೊಡ್ತೀರಿ.
ಹ್ಞೂ ಹ್ಞೂ
ನಿಮ್ಮ ಹೆಸರು?
ನಿಮ್ಮ ಹೆಸರು?
ನಮ್ಮ ಹೆಸರು ಮಂಜುನಾಥ್ ಬೀರಪ್ಪ ತಮ್ಮನವ್ರು ರೀ.
ಓಕೆ.
ಬ್ಲಾಸ್ಟ್ ಆಗಿ, ಬಾಯ್ಲರ್ ಬ್ಲಾಸ್ಟ್ ಆಗಿ ತೀರ್ಕೊಂಡ ಅಂತ ನಮ್ಗೆ ಗೊತ್ತಾಯ್ತು. ನಾವು ದೌಡಾಯಿಸಿ ಎಲ್ಲ ಕೇಳಿಗೆ ಬಂದಿವಿ. ಇಲ್ಲಿ ಯಾರು ನಮ್ಗೆ ಭೇಟಿಯಾಗಿಲ್ಲ ಇನ್ನವರಿಗೆ. ಮತ್ತ ತುಂಬಾ ಬಡತನದಿಂದ ಅವ್ರ ಮನೆತನ ಪೂರಾ ನಾಶ ಆಗಿತ್ತು ಮೊದಲ 600. ಈಗ ಅವ್ರು ಯೋಗ್ಯ ಪರಿಹಾರ ಕೊಡಬೇಕು.
ಎರಡು ಹುಡುಗರು
ಮತ್ ಎರಡು ಹುಡುಗರು ಇದ್ರ ಅವರ ತಂದೆ ಇದ್ರು ಮೆಂಟಲಿ ಶಾಕ್ ಆಗ್ಯಾನ. ಆದ್ರೆ ಅದಕ್ಕೆಲ್ಲ ಪರಿಹಾರ ಕೊಡ್ಬೇಕಂತ ತಮ್ಮಲ್ಲೆಲ್ಲ ನಾವು ಕೇಳ್ಕೊತೀವಿ.
ಏನ್ ಮಾತಾಡ್ಯಾರ ಏನ್ ಸರ್ ಅವ್ರ ಮಾಲೀಕರು ಯಾರಾದ್ರು
ಮಾಲೀಕರು ಯಾರು ಮಾತಾಡಿಲ್ರಿ, ಮಾಲೀಕರು ಯಾರು ಮಾತಾಡಿಲ್ಲ.
ಹಾ, ಏನೋ ಪರಿಹಾರ ಕೊಟ್ಟಿದ್ದಾರೋ
ಅದು ಏನು ಯಾರಿಗೇನು ಹೇಳಿಲ್ಲ ಅವರು.
ಏನು ಹೇಳಿಲ್ಲ.
ಎಲ್ಲಿ
ಅಲ್ಲ, ಏನ್ ಸೇಫ್ಟಿ ಅಲ್ಲಿ ಹೋಗಿದ್ರಿ?
2 ವರ್ಷದಿಂದ ರೀ.
ಲೋಗೋ
Fitter mechanic
mechanical
IT ಆಗಿತ್ರಿ, ಮೆಕ್ಯಾನಿಕ್ ಕೆಲಸ ಮಾಡ್ತಿದ್ದ ಅವನು.
ಮನೆಗೆ ಆಧಾರ ಅವ ಆಗಿತ್ತು.
ಒಕ್ಕಲ್ತನ ಕುಟುಂಬ ರೀ. ಪರಿಸ್ಥಿತಿ ಬಹಳ ನಾಜೂಕೈತ್ರಿ ಅವ್ರದ.
ಎರಡು ಹುಡುಗರು ಒಳ್ಳೆಯ ಹುಡುಗರು.
ಇಬ್ರು ಹುಡುಗರು ಇದ್ರು, ಒಬ್ಬ ತೀರ್ಕೊಂಡಾನ. ಪರಿಸ್ಥಿತಿ ಬಹಳ ನಾಜೂಕೈತ್ರಿ, ಅದಕ್ಕೆ ಯೋಗ್ಯ ಪರಿಹಾರ ಕೊಡ್ಬೇಕಂತ ನಾವು.
ಈಗ ನಿನ್ನೆನೆ ಇದೆಲ್ಲ ಘಟನೆ ಆಯ್ತು, ತೀರ್ಕೊಂಡಿದ್ದಾರೆ. ಇಲ್ಲಿವರೆಗೂ ಬಂದು ಅವ್ರ ತಂದೆ ತಾಯಿಗೆ ನಾವು ನಿಮ್ ಜೊತೆಗೆ
ಒಬ್ಬರ
ನಿಮಗೆ ಈಗ ಸತ್ತವಂಗ್ ಬೆಲೆ ಅಂತೂ ಕಟ್ಟಕ್ ಆಗಂಗಿಲ್ಲ, ಖರೆ ಆ ಕುಟುಂಬಕ್ಕೆ ಏನಾದ್ರೂ ಪರಿಹಾರ ಬೇಕಲ್ಲ, ಅದನ್ನ ಸಹಜವಾಗಿ ಬೇರೆ ಪ್ರಕರಣದಲ್ಲಿ ಬೇಗ ಇಮಿಡಿಯೇಟ್ಲಿ ಹೇಳ್ತಾರ, ಇವ್ರು ಇಲ್ಲಿವರೆಗೂ ಹೇಳಿಲ್ಲ.
ಇಲ್ಲಿವರೆಗೆ ನಮ್ಗೆ ಯಾರು ಭೇಟಿಯಾಗಿಲ್ರಿ. ಒಬ್ರು HR ಅಂತೇಳಿ ಒಬ್ರು ಸಾಹೇಬರು ಫ್ಯಾಕ್ಟ್ರಿ ಅವ್ರು ಬಂದ್ ನಮ್ ಜೊತೆ ಇದ್ರು, ಅವ್ರು ಬಿಟ್ರೆ ಮತ್ತೆ ಯಾರು ಭೇಟಿಯಾಗಿಲ್ಲ.
ಏನಂತ ಏನ್ ಮಾತಾಡಿದ್ರೇನ್ ಸರ್ ಅವ್ರು?
ಏನ್ ಮಾತಾಡಿಲ್ಲ.
ಇಲ್ಲ, ಅವ್ರೆಲ್ಲ ಬಂದ ಎಲ್ಲ ನೋಡ್ಕೋತಾರ ಹೇಳ್ತಾರ ಅಂತಂದ್ರ ಅಷ್ಟೇ.
ಏನ್ ನೋಡ್ಕೋತಾರಂತ?
ಅವ್ರ ಏನ್ ನಿಮ್ಗೆ ಹೇಳೋದು, ಪರಿಹಾರ ಬಗ್ಗೆ ಎಲ್ಲರಿಗೂ ಒಂದೇ ರೀತಿ ಇರ್ತೈತಿ. ಎಷ್ಟ್ ಮಂದಿ ತೀರ್ಕೊಂಡಾರಲ್ಲ ಅವ್ರಿಗೆ ಎಲ್ಲರಿಗೂ ಒಂದೇ ರೀತಿ ಪರಿಹಾರ ಇರ್ತೈತಿ ಅಂತ ಹೇಳಿ.
ಎಷ್ಟ್ ಮಂದಿ ತೀರ್ಕೊಂಡಾರ್ರಿ?
ಸರ್, ನೀವೇನಾದ್ರು
5 ಜನ ಇಲ್ಲಿವರೆಗೆ,
ಎಷ್ಟ್ ಮಂದಿ ತೀರ್ಕೊಂಡಾರ?
ಅದ್ 5
5 ಜನ,
ಈಗ ನಿಮಗ್ ಇದ್ದಿದ್ ಮಾಹಿತಿ?
ನಮಗಿದ್ದದ್ ಮಾಹಿತಿ 5 ಜನ ಅಂತ ಐತಿ.
5 ಜನ ತೀರ್ಕೊಂಡಾರೆ, 8 ಜನ ಗಾಯಗೊಂಡಾರ.
ಅಲ್ಲಿ ಹೋಗಿಲ್ಲ ಸರ್, ನಾವು ಡೈರೆಕ್ಟ್ ಇಲ್ಲೇ ಬಂದಿವಿ.
ಇಲ್ಲೇ ಬಂದ್ರಿ, ಇಲ್ಲೇ ತಂದಿದ್ರಿ ಕೇಲಿಗೆ.
ಇಲ್ಲಿ ಕೇಳಿ ತಂದಿವಿ ಅನ್ನೋದು ಇಲ್ಲೇ ನಾವು ಬಂದಿವಿ.
ನಿಮ್ಮ ಹೆಸರು?
ಬಸವರಾಜ್ ಕೊಣ್ಣೂರ್ ಅಂತ ಹೇಳಿ.
ಅವ್ರ ತಂದೆಯವರು
ಇಲ್ಲ.
ಅಲ್ಲೇ
ಆಗಿದ್ರಿ ಸರ್. ಈಗ ಮೆಕ್ಯಾನಿಕಲ್ ಅಂತ ಇವತ್ರ ಹೋಗಿದ್ರಿ ಸರ್. ಅದೇನೋ ಬಾಯ್ಲರ್ದಾಗ ಒಂದ್ ನೋಡಿ ಸರ್, ನಮ್ಗೇನು ಗೊತ್ತಿಲ್ಲ ಗೊತ್ತಿಲ್ಲ. ಅದು ಏನಾಗಿ ಆಗೈತ್ರು ಏನು ಗೊತ್ತಿಲ್ರಿ.
ಈಗ
ಸ್ಫೋಟ ಹಾಕ್ಯಾರ. ನನ್ನ ಯಾಕರ ಸ ಏನ್ರಪ್ಪ ಇವತ್ತು ಸ ಕೇಳಿ ಆಗ
ನಿಮ್ಗೆ ಯಾವಾಗ ಗೊತ್ತಾತ್ರ ವಿಷಯ ನಿನ್ನೆ?
ನಾವ್ ನಿನ್ನೆ ಸ್ಫೋಟ ಆಗನ ಕೇಳಿ ಬಂದಿದ್ರಿ ಸರ್, ಬಂದಿದ್ರಿ ಸರ್. ಇವತ್ತು 12 ಈಗಾಗಲೇ ಒಂದ್ ಸ್ವಲ್ಪ ಒಂದ್ ತಾಸ ಆತ್ ನೋಡಿ ಸರ್ ಇದಾಗಿ.
ಸೀರಿಯಸ್ ಇತ್ತಂದ್ರೆ ಸುಟ್ಟಿತ್ತು ಮೈ ತುಂಬ?
ಮೈ ಎಲ್ಲ ಸುಟ್ಟಿದ್ ಸರ್. ಒಳಗ್ ನಮ್ಗೆ ಸುಟ್ಟಲ್ಲಿ ಯಾರು ಒಳಗ್ ಬಿಡ್ಲಿಲ್ಲ ಸರ್. ಅದು ಇನ್ಫೆಕ್ಷನ್ ಆಕತ್ತಂತ ಬಿಡ್ಲಿಲ್ಲ ಸರ್. ಈ ಮುಂಜಾನೆ ಸರ್ ಈಗ ಡೆತ್ ಆಗ್ಬೇಕಾದ್ರೆ ಅವ್ರು ಟಿವಿ ತೋರ್ಸ್ಯಾರ ಸರ್ ಅದು.
ಈಗ ಏನಾದ್ರು ನಿಮ್ಗೆ ಅಂದ್ರೆ ಈ ಕಾರ್ಖಾನೆಯವ್ರು ಯಾರು ಬಂದ್ ಮಾತಾಡಿದ್ರ ಹಿಂಗಾಗೈತಿ?
ಏನ್ ಸರ್, ಯಾರು ಕಾರ್ಖಾನೆದಾರ ಇಲ್ಲ, ಏನಿಲ್ಲ, ಇನ್ನೇನ್ ಭೇಟಿ ಆಗಿಲ್ಲ ಸರ್. ಇನ್ ಏನ್ ಮಾಡ್ತಾರ ನೋಡ್ಬೇಕ್ರಿ ಸರ್.
ಎಷ್ಟು ಕೊಡ್ತಿದ್ರಿ ಪಗಾರ?
ಅವು 8-9 ಸಾವಿರ ರೂಪಾಯಿ ಕೊಡ್ತೀರಿ ಸರ್.
ನೀವು ಇವ್ರ ಮ್ಯಾಗ ಮನಿ ನಡ್ದಿತ್ತು?
ಇವನ್ ಮ್ಯಾಲ ಸರ್, ಮಣ್ತಾನೆಲ್ಲ ಸರ್. ತಂದೆ ತಾಯಿ ಇದಾರ್ರಿ, ಅಲ್ಲಿಂದ ತಂಗಿ ಒಬ್ಬಾಕಿದಾರ್ರಿ. ಇಷ್ಟ ಇರ್ತದೆ. ತಂಗಿ ಮದ್ವಿ ಮಾಡಿ ಕೊಟ್ಟಾನ ತನ್ನ ಕೈ ಮ್ಯಾಲ ದುಡಿದ್ರಿ. ಈ ತಂಗಿ ತನ್ನ ಇನ್ನು ಮನಿ ಕಟ್ಟಿ ಮದ್ವಿ ಮಾಡ್ಕೋಬೇಕನ್ನೋ ಒಂದು ಆಸೆ ಐತ್ರಿ.
ಈಗ ಅಚಾನಕ್ ಆಗಿ
ಈ ಅಚಾನಕ್ ಈ ದೇವ್ರ ಕರ್ನ ಬಂದಿಲ್ಲಲ್ರಿ, ಏನ್ ಮಾಡಿದ್ರಿ ಸರ್ ಅದು?
ಈಗ ಫ್ಯಾಕ್ಟ್ರಿ ಅವ್ರು ಏನಾದ್ರು ಅಂದ್ರ ಇನ್ಶೂರೆನ್ಸ್ ಮಾಡ್ಸಿದ್ರ ಅಥವಾ ಪರಿಹಾರದ ಬಗ್ಗೆ ಏನಾದ್ರು ಮಾತಾಡಿದಾರ ಇದು?
ಇನ್ನೂ ನಮ್ಮ ಊರ್ಗ ಏನು ಹೇಳಿಲ್ಲ ಸರ್ ಅವ್ರು. ಅವ್ರು ಯಾರು ಬಂದವ್ರು ಗೊತ್ತಿಲ್ರಿ, ಇನ್ನೂ ಏನು ಹೇಳಿಲ್ಲ ಸರ್ ನಮಗೆ.
ನಿಮ್ಮ ಹೆಸರು ಏನಂದ್ರೆ?
ಮಲ್ಲಿಕಾರ್ಜುನ್ ಗರ್ಗದ್ರಿ ಸರ್.
ನಮ್ಮ ಮಗಾರಿ ಅವ ಇಬ್ಬರು ಮಕ್ಕಳ್ರಿ. ಇವನ ಹೆಸರು ಭಾರತೇಶ್ ರೀ. ಮತ್ತ ಇದ್ರಿ 2 ವರ್ಷ ಹತ್ರ ಹೋಗಾಕ.
ಯಾವ ಬೆಳೆ ನಿನ್ನೆ ಬೆಳಿಗ್ಗೆ ಹೋಗಿದ್ರ ಕೆಲ್ಸಕ್ಕೆ?
ಇಲ್ರಿ, ಅಲ್ಲೇ ವಸ್ತಿ.
ವಾರಕ್ಕೊಮ್ಮೆ ಹೋಗಿ ಬಂದು ಮಾಡಿ.
ವಾರಕ್ಕೊಮ್ಮೆ ಹೋಗಿ ಬಂದು ಮಾಡ್ತಿದ್ರೇನ್ರಿ? ಏನ್ ಕೆಲಸ ಮಾಡ್ತಿದ್ರಿ ಅಲ್ಲಿ?
ಪೆಟ್ರೋಲ್ ಕೆಲಸ ಮಾಡ್ತಾರೆ.
ಏನ್ ಮದುವೆ ಅದು ಇನ್ನ ಆಗಿಲ್ಲ?
ಇನ್ನೇ ಅಲ್ಲ, ಮದುವೆ ಅದು ಏನಾಗಿಲ್ಲ.
ಒಟ್ಟ ಕೆಲಸ ಮಾಡಿ ಮನಿ ಎಲ್ಲಾ ಅವನ ನಡೆಸ್ತೈತೇನ್ರಿ?
ಮನಿ ಎಲ್ಲ
ದೊಡ್ಡ ಮಾವರಿ.
ಎಲ್ಲ ಅವ.
ಯಾರ ಭೇಟಿಯಾಗಿ ನಿಮ್ಗೆ ಮಾತಾಡ್ಸಿ?
ಎಲ್ಲಿ ಯಾರು ಭೇಟಿಯಾಗಿಲ್ಲ.
ಯಾರದು ಮಾತಾಡಿ?
ಎಲ್ರಿ.
ಏನಾಗೈತೆ ಅಂತ ಹೇಳಿದ್ರಿ?
ಏನ್?
ಏನಾಗೈತೆ ಅಂತ ಹೇಳ್ರಿ ನಿಮ್ಗೆ?
ಘಟನೆ ಬೆಲ್ಲಷ್ಟಾಗೈತಿ ಅಂತ ಹೇಳಿದಾರ್ರಿ ಅವ್ರು. ಅದ್ರ ಬಗ್ಗೆ ಏನ್ ಹೇಳಲ್ರಿ ಅವ್ರು.
ಇವತ್ ಬೆಳಿಗ್ಗೆ ತಿರ್ಕೊಂಡ?
ನಿನ್ನೆ ರಾತ್ರಿ 2 ಗಂಟೆ, 2:30.
ನಿಮ್ಮ ಹೆಸರು ಹೇಳ್ರಿ.
ಬಸಪ್ಪ ಲಗಮಪ್ಪ ಸರ್ವಾಡಿ.
ಅಯ್ಯೋ ಅಪ್ಪ, ಅಯ್ಯೋ ಅಪ್ಪ, ಒಂದು ಮನೆ ಆಗೋಯಪ್ಪ. ಅಯ್ಯೋ ಅಯ್ಯೋ ಅಪ್ಪ. ಎಲ್ಲುವಾಗ ನನ್ನ ಏನಂತ ಕೇಳುವ ನನ್ನ ಅಂತ ಹೇಳೋದು ಅಪ್ಪ. ಏನು ಹೇಳು ದೇವರ ಇದನ್ನ ಸಂಕಟ ಎಲ್ಲಿ ಹೇಳೋದು, ಅದು ಯಾರು ಹೇಳೋದು ಸಂಕಟ ಏನು ಕೊಡು ಸಿಗ್ತಾನೋ ನನ್ನ.
ಈ ಸಮಯಕ್ಕೆ ಆ ಎಲ್ಲಾ ಕಾರ್ಮಿಕರು ಕೂಡ ಕೆಲಸವನ್ನ ಮಾಡ್ತಾ ಇದ್ರು, ಕೆಲಸದಲ್ಲಿದ್ರು. ನಿನ್ನೆ ಮಧ್ಯಾಹ್ನ 2:30ಗೆ ಇನಾಮದಾರ್ ಅವರ ಫ್ಯಾಕ್ಟರಿಯಲ್ಲಿ ಈ ಬಾಯ್ಲರ್ನಿಂದ ಬಾಯ್ಲರ್ ಸ್ಫೋಟಗೊಂಡು 8 ಜನ ತೀವ್ರವಾಗಿ ಗಾಯಗೊಂಡಿದ್ರು. ಅವರ ಸ್ಥಿತಿ ಚಿಂತಾಜನಕವಾಗಿತ್ತು. ಸೊ ಅವರನ್ನ ಶೀಘ್ರವೇ ಗಾಯಗೊಂಡವರ ಪೈಕಿ 5 ಜನ ಆ ಬದುಕೆ ಈಗ ಬೀದಿಗೆ ಬಿದ್ದಂತೆ ಆಗಿದೆ ಅಂತ ಹೇಳಿ ಹೇಳೋದು ತಪ್ಪಾಗ್ಲಿಕ್ಕಿಲ್ಲ. ಸದ್ಯ ಈ ಆಸ್ಪತ್ರೆಯ ಶವಾಗಾರದ ಮುಂದೆ.